Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ಅಪ್ಡೇಟ್ ಸಿಗುತ್ತೆ. ಇನ್ನು ಈಗ ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವೀಡಿಯೋಗಳನ್ನ ನೋಡ್ತಾ ನನಗೆ ಸಪೋರ್ಟ್ ಮಾಡ್ತಾ ಇರೋ ಸಬ್ಸ್ಕ್ರೈಬರ್ಸಿಗೆ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಪ್ರೀವಿಯಸ್ ವೀಡಿಯೋಸ್ನಲ್ಲಿ ಸ್ಟಾರ್ಟ್ ಮಾಡಿದ್ದ ಸೀರೀಸ್ ಅಂದರೆ ನ್ಯೂಮರಾಲಜಿ ಬಗ್ಗೆ ಒಂದು ಬೇಸಿಕ್ಸ್ ಸೀರೀಸ್ ಸ್ಟಾರ್ಟ್ ಮಾಡಿದ್ದೆ. ಇವತ್ತು ಅದರ ಸೀರೀಸ್ನ ಕಂಟಿನ್ಯೂಷನ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು Psychic Number ಅಂದರೆ ಏನು, ಅದು ಹೇಗೆ ಎಫೆಕ್ಟ್ ಮಾಡುತ್ತೆ ಒಬ್ಬ ಮನುಷ್ಯನ ಮೇಲೆ, ಅದನ್ನು ಕ್ಯಾಲ್ಕುಲೇಟ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಸೈಕಿಕ್ ನಂಬರ್ನ ಕ್ಯಾಲ್ಕುಲೇಟ್ ಮಾಡೋದು ಹೇಗೆ, ತಿಳ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಡೇಟ್ ಆಫ್ ಬರ್ತ್ 20th June 1990 ಅಂತ ತಿಳ್ಕೊಳ್ಳಿ. ಸೈಕಿಕ್ ನಂಬರ್ಗೆ ತಿಂಗಳು ಮತ್ತು ವರ್ಷದ ಅವಶ್ಯಕತೆ ಇರಲ್ಲ. ಈಗ 20ನೇ ಜೂನ್ ಹುಟ್ಟಿರೋವರಿಗೆ ತಿಂಗಳು ಲೆಕ್ಕಕ್ಕೆ ಬರೋದಿಲ್ಲ ಅಂತ ಆಲ್ರೆಡಿ ಹೇಳಿದೆ. ಆ ಕಾರಣದಿಂದ Psychic Number ಕ್ಯಾಲ್ಕುಲೇಟ್ ಮಾಡೋದು 20, 20ನ್ನು ಸಿಂಗಲ್ ಡಿಜಿಟಿಗೆ ಇಳಿಸಬೇಕು. 2 + 0 = 2 ಬರುತ್ತೆ. ಸೊ Psychic Number ಈ ಡೇಟ್ ಆಫ್ ಬರ್ತ್ ಅವ್ರದ್ದು 2 ಬರುತ್ತೆ. ಸೊ ಈ ರೀತಿ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ನೀವು ಹುಟ್ಟಿದ ದಿನಾಂಕ 27 ಅಂತ ತಿಳ್ಕೊಳ್ಳಿ. 2 + 7 = 9 ಈ ರೀತಿ ಬರ್ತದೆ. ಇದು ನಿಮ್ಮ Psychic Number. ಸ್ಕ್ರೀನ್ ಮೇಲೆ ಕೂಡ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅಂತ ಒಂದು ಎಕ್ಸಾಂಪಲ್ ತೋರಿಸಿರ್ತೀನಿ. ಅರ್ಥ ಆಗದಿರೋರು ಅಲ್ಲಿ ಕೂಡ ನೋಡಿ ಅರ್ಥ ಮಾಡ್ಕೊಳ್ಬಹುದು. ಇದು ಸೈಕಿಕ್ ನಂಬರ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡೋ ಅನ್ನೋ ಮೆಥಡ್. ಇನ್ನು ನೆಕ್ಸ್ಟು Psychic Number ಅಂದರೆ ಏನು? Psychic Number ಅಂತಂದರೆ ಒಬ್ಬ ವ್ಯಕ್ತಿ ತನ್ನನ್ನು ತಾನು ಹೇಗೆ ನೋಡ್ತಾನೆ ಅಂತ ಬರುತ್ತೆ. ಈ ಸೈಕಿಕ್ ನಂಬರು ಒಬ್ಬ ವ್ಯಕ್ತಿಯ ಇಷ್ಟವಾದ ಊಟ ಇರ್ಬೋದು, ಯಾರ ಜೊತೆ ಫ್ರೆಂಡ್ಶಿಪ್ನ ಮಾಡೋಕ್ಕೆ ಬಯಸ್ತಾನೆ ಆ ವಿಚಾರ, ಮತ್ತು ಮದುವೆಯಿಂದ ಏನು ಬಯಸ್ತಾನೆ, ಫ್ರೆಂಡ್ಸಿಂದ ಏನು ಬಯಸ್ತಾನೆ, ಮತ್ತು ಅವನ ಹವ್ಯಾಸಗಳೇನು, ಏನಿರುತ್ತೆ, ಯಾವ ಇನ್ಕ್ಲಿನೇಷನ್ ಇರುತ್ತೆ, ಇದೆಲ್ಲವೂ ತಿಳಿಸ್ಕೊಡುತ್ತೆ. ಅದಷ್ಟೇ ಅಲ್ಲದೆ ಒಬ್ಬ ಮನುಷ್ಯನ ಆಸೆ ಆಕಾಂಕ್ಷೆಗಳು ಮತ್ತು ಅವನ ಧ್ಯೇಯ ಕೂಡ ತಿಳಿಸ್ಕೊಡುತ್ತೆ. ಅಂದರೆ desires and ambitions of a person ಕೂಡ ಸೈಕಿಕ್ ನಂಬರಿಂದನೇ ಡಿಟರ್ಮೈನ್ ಆಗುತ್ತೆ. ಸೊ ಸೈಕಿಕ್ ನಂಬರಿಂದ ಒಬ್ಬ ವ್ಯಕ್ತಿ ಹೇಗೆ ಯೋಚನೆ ಮಾಡ್ತಾನೆ, ಏನು ಅವನ ಗುಣ ಸ್ವಭಾವಗಳು, ಇದಷ್ಟನ್ನು ತಿಳ್ಕೊಬೋದು. ಆದರೆ ಒಂದು ಟ್ವಿಸ್ಟ್ ಇದೆ ಸೈಕಿಕ್ ನಂಬರಲ್ಲಿ. ಸೈಕಿಕ್ ನಂಬರು ಒಬ್ಬ ಮನುಷ್ಯನ 35 ವರ್ಷದವರೆಗೂ ಮಾತ್ರ ಆಕ್ಟಿವ್ ಆಗಿರುತ್ತೆ. ಅದಾದ ನಂತರ ಅವನ ಲೈಫು ಅಥವಾ ಡೆಸ್ಟಿನಿ ಇನ್ನೊಂದು ನಂಬರ್ ಅಂದರೆ ಡೆಸ್ಟಿನಿ ನಂಬರಿಂದ ರೂಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಡೆಸ್ಟಿನಿ ನಂಬರ್ ಇನ್ನು ನೆಕ್ಸ್ಟ್ ಅದು ವಿಡಿಯೋ ಸೀರೀಸಲ್ಲಿ ಹೇಳ್ಕೊಡ್ತೀನಿ. ಡೆಸ್ಟಿನಿ ನಂಬರ್ ಕ್ಯಾಲ್ಕುಲೇಟ್ ಮಾಡೋದು ಹೇಗೆ, ಅದು ಏನೇನು ಎಫೆಕ್ಟ್ಸ್ ಇರುತ್ತೆ ಅಂತ. ಸೊ 35ರವರೆಗೂ the time when ಅಂದರೆ ನೀವು ಎಲ್ಲಿವರೆಗೂ ನಾಲೆಜ್ ಅಕ್ಯುಮುಲೇಟ್ ಮಾಡ್ಕೊಳ್ಳೋದಿರ್ಬೋದು, ಅಥವಾ ನಿಮ್ಮ ಒಂದು ಸುಂದರವಾದ ಬದುಕಿಗೆ ಒಂದು ಫೌಂಡೇಶನ್ ಹಾಕೋದು 35 ವರ್ಷದ ಒಳಗೆ. ಅಂತ ಸಮಯದಲ್ಲಿ ನಿಮ್ಮ Psychic Number use ಮಾಡುತ್ತೆ. ನೀವು ಎಂಥ ಫೌಂಡೇಶನ್ ಹಾಕ್ಕೊಳ್ತೀರಿ, ಏನನ್ನ ಅರ್ನ್ ಮಾಡ್ತೀರಿ. ಫಾರ್ ಎಕ್ಸಾಂಪಲ್ ನಾಲೆಜ್ ಅಂತ ತಿಳ್ಕೊಳ್ಳಿ, ಒಂದು ಕೆಲಸ ವಿದ್ಯೆ ಕಲಿಬೇಕು ಅಂತ ಇಂಜಿನಿಯರ್ ಆಗ್ತಿರೋ, ಡಾಕ್ಟರ್ ಆಗ್ತಿರೋ, ಮತ್ತೊಂದಾಗುತ್ತೋ, ಸೋಷಿಯಲ್ ಸರ್ವಿಸ್ ಮಾಡ್ತಿರೋ, ಇದೆಲ್ಲವೂ ಡಿಟರ್ಮೈನ್ ಆಗೋದು ಸೈಕಿಕ್ ನಂಬರಿಂದ. ಅದಾದ ಮೇಲೆ ನಿಮ್ಮ ಬದುಕು ಕಟ್ಟಿಕೊಳ್ಳುವಂಥದ್ದು, ನಿಮ್ಮ ಡೆಸ್ಟಿನಿ ಬರುವಂಥದ್ದು ಡೆಸ್ಟಿನಿ ನಂಬರಿಂದ. ಸೊ 35 ವರ್ಷದವರೆಗೂ ನಿಮ್ಮ Psychic Number ಆಕ್ಟಿವ್ ಆಗಿರುತ್ತೆ. ಈಗ ಇಂಡಿವಿಜುವಲ್ ಆಗಿ ನಂಬರ್ಗಳು ಅಂದರೆ 1 2 3 4 5 6 7 8 9 ಇದೆಯಲ್ಲ, psychic number 1, psychic number 2, psychic number 3 ಮುಂತಾದಂತೆ ಇಂಡಿವಿಜುವಲ್ ನಂಬರ್ಸ್ಗೆ ಏನು ಕ್ವಾಲಿಟೀಸ್ ಇರುತ್ತೆ, ಫೀಚರ್ಸ್ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈಗ Psychic Number 1, ಈ ನಂಬರಲ್ಲಿ ಹುಟ್ಟಿರುವ ಜನರ ಗುಣ ಸ್ವಭಾವಗಳು, ಲಕ್ಷಣಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. 1 ಬರಬೇಕು Psychic Number ಅಂದರೆ ಯಾರ್ಯಾರ್ದು ಪಾಸಿಬಲ್ ಇರುತ್ತೆ ಅಂತಂದರೆ, ಡೇಟ್ ಆಫ್ ಬರ್ತ್ ಯಾವುದೇ ತಿಂಗಳಿನಲ್ಲಿ 1ನೇ ತಾರೀಕು ಹುಟ್ಟಿದವ್ರದ್ದು, 19ನೇ ತಾರೀಕು ಹುಟ್ಟಿದವರು, 10ನೇ ತಾರೀಕು ಹುಟ್ಟಿದವರು, 28ನೇ ತಾರೀಕು ಹುಟ್ಟಿದವರು, ಇವರೆಲ್ಲರೂ Psychic Number 1ಗೆ ಬರ್ತಾರೆ. ಯಾಕೆಂದರೆ ಆ ಎಲ್ಲ ನಂಬರ್ಗಳನ್ನೂ ಆ್ಯಡ್ ಮಾಡಿ ಇಂಡಿವಿಜುವಲ್ ನಂಬರ್ಗೆ ರೆಡ್ಯೂಸ್ ಮಾಡಿದ್ರೆ ಒಂದೇ ಬರುತ್ತೆ. ಫಾರ್ ಎಕ್ಸಾಂಪಲ್ 19, 1 + 9 10, 1 + 0 ತಿರ್ಗಾ 1ಕ್ಕೆ ಬರುತ್ತೆ. ಈ ರೀತಿ Psychic Number 1 ಈ ಡೇಟಲ್ಲಿ ಹುಟ್ಟಿದವರು ಎಲ್ಲರಿಗೂ ಆಗಿರುತ್ತೆ. ಬೇಸಿಕ್ಸ್, ನ್ಯೂಮರಾಲಜಿ ಬೇಸಿಕ್ಸ್ ವಿಡಿಯೋದಲ್ಲೇ ನಾನು ಹೇಳಿದ್ದೀನಿ, ಸ್ವಲ್ಪ ಆಸ್ಟ್ರಾಲಜಿ ಮತ್ತು ಫಿಸಿಯೋನಮಿ ಬಗ್ಗೆ ನಾಲೆಜ್ ಇರಬೇಕು ನ್ಯೂಮರಾಲಜಿನ ಸರಿಯಾಗಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಅಂತ. ಸೊ ನಂಬರ್ 1 ಅನ್ನೋದು ಯಾರಿಂದ ಆಳಲ್ಪಡುತ್ತೆ ಅಂತಂದರೆ ಅದು ಸೂರ್ಯ. It is governed by sun. Surya natural ಆತ್ಮಕಾರಕ, natural soul of a person ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಇನ್ನು ಸೂರ್ಯನಿಗೆ ಬೇರೆ ಬೇರೆ ರೂಪಗಳು ಯಾವುದು ಅಂತಂದರೆ, ತಂದೆಗೆ ಹೋಲಿಸ್ತೀವಿ, ಸರ್ಕಾರಕ್ಕೆ ಹೋಲಿಸ್ತೀವಿ, ಒಂದು ಪ್ರೈವೇಟ್ ಕಂಪನಿಯಲ್ಲಿ ಮ್ಯಾನೇಜ್ಮೆಂಟ್ ಅಥವಾ ಹೈಯರ್ ಮ್ಯಾನೇಜ್ಮೆಂಟ್ಗೆ, ನಿಮ್ಮ ಮ್ಯಾನೇಜರ್ಸಿಗೆ ಹೋಲಿಸ್ತೀವಿ. ಮತ್ತು ಸಮಾಜದಲ್ಲಿ ನಿಮ್ಮನ್ನು ಹೇಗೆ ಜನ ಕಾಣ್ತಾರೆ, ನಿಮ್ಮ ಗೌರವ, your name and fame ಕೂಡ ಸೂರ್ಯನಿಂದಾನೇ ಆಳಲ್ಪಡುತ್ತೆ. ಸೊ ನಿಮ್ಮ Psychic Number 1 ಆಗಿದ್ರೆ ನೀವು ಸೂರ್ಯನಿಂದ ಆಳಲ್ಪಡ್ತೀರಿ. ಈ ಸೈಕಿಕ್ ನಂಬರ್ದು ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅಂತಂದ್ರೆ, ಅವರು ತುಂಬ ಸ್ಟ್ರಾಂಗ್ ಬಿಲ್ಡ್ ಹೊಂದಿರ್ತಾರೆ, ಒಳ್ಳೆ ಪರ್ಸನಾಲಿಟಿ ಇರುತ್ತೆ, ಒಳ್ಳೆ ಹೈಟು, ವೆಯ್ಟು, ಒಬ್ಬ ರಾಜ ಅಂತ ಕನ್ಸಿಡರ್ ಮಾಡ್ಬೋದು. ಯಾಕೆಂದ್ರೆ ಸೂರ್ಯ ಬಂದು ರಾಜಗ್ರಹ, ಬ್ರಹ್ಮಾಂಡದ ರಾಜ ಅಂತಾನೆ ಕರೆಸ್ಕೊಳ್ತಾನೆ. ಸೊ ಒಬ್ಬ ರಾಜ ಅಂತಂದ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಬರುತ್ತೆ, ಒಳ್ಳೆ height, weight, personality, full well built body ಇರ್ಬೋದು, ಒಂದು ಅಥಾರಿಟೇಟಿವ್ ಫಿಗರ್ನ ನೀವು ಇಮ್ಯಾಜಿನ್ ಮಾಡ್ಕೋತೀರಿ. ಅದೇ ರೀತಿ ಒಂದನೇ Psychic Number ಅವರು ಇಮ್ಯಾಜಿನ್ ಮಾಡ್ಕೊಳ್ಬೋದು, ಅವ್ರು ಆ ರೀತಿನೇ ಇರುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಮತ್ತೆ ತುಂಬ ಆಕ್ಟಿವ್ ಆಗಿರ್ತಾರೆ ಅವರು.
ಹೀಟ್ ಅನ್ನೋದೇ ಸೂರ್ಯನಿಂದ ಬರೋದು. ಆ ಕಾರಣದಿಂದ ಆ ಹೀಟಲ್ಲಿದ್ದರೆ ಆಕ್ಟಿವಿಟಿ ಜಾಸ್ತಿ ಇರುತ್ತೆ, ಅಗ್ರೆಷನ್ ಜಾಸ್ತಿ ಇರುತ್ತೆ ಮತ್ತು ಹಾರ್ಡ್ ಫಿಸಿಕಲ್ ಲೇಬರ್ ಕೂಡ ಮಾಡುವಂಥ ಚಾಕಚಕ್ಯತೆ ಅವರಲ್ಲಿ ಇರುತ್ತೆ. ಒಬ್ಬ ರಾಜ ಅಂತಂದ್ರೆ ಅವ್ನು ನೀವೇ ನೋಡ್ಬೋದು, ಧನುರ್ವಿದ್ಯೆಯಲ್ಲಿ ಚೆನ್ನಾಗಿರ್ಬೇಕು, ಸ್ವಾರ್ಡ್ ಫೈಟಿಂಗ್ ಅಲ್ಲಿ ಚೆನ್ನಾಗಿರ್ಬೇಕು, ಒಳ್ಳೆ ಮೈಕಟ್ಟಿರ್ಬೇಕು, ಫೈಟಿಂಗ್ ಚೆನ್ನಾಗಿ ಬರಬೇಕು, ಯುದ್ಧ ಮಾಡೋಕ್ಕೂ ಸಿದ್ಧವಾಗಿರ್ಬೇಕು ಅನ್ನೋ ರೀತಿನೇ ಇರುತ್ತಲ್ಲ, ಆ ರೀತಿ ಫೀಚರ್ಸು. ಮತ್ತು ಸಾಮಾನ್ಯವಾಗಿ ಇವ್ರ ಮೇಲೆ ಲಿಮಿಟೇಷನ್ಸ್ನ ಹೇರೋದು ಅವ್ರು ಇಷ್ಟಪಡೋದಿಲ್ಲ. ಅದಕ್ಕೆ ಈ ಒಂದನೇ Psychic Number ಇರುವಂಥವ್ರು ಎಲ್ಲಾದರೂ ಪ್ರೈವೇಟ್ ಕಂಪ್ನಿನಲ್ಲಿ ಕೆಲಸಕ್ಕೆ ಹೋದ್ರೆ they will have a hard time listening to the manager's words. ಒಬ್ಬ ಮ್ಯಾನೇಜರ್ನ ಮಾತುಗಳು, ಏ ಈ ಕೆಲಸ ಮಾಡಪ್ಪ, ಆ ಕೆಲಸ ಮಾಡಪ್ಪ ಅಂತ ಹೇಳಿಸ್ಕೊಳ್ಳೋಕ್ಕೆ ಅವರು ಕೇಳುವಂಥವ್ರಲ್ಲ. ಲೀಡರ್ಶಿಪ್ ಕ್ವಾಲಿಟಿ ಜಾಸ್ತಿ ಇರುತ್ತೆ, ಲೀಡರ್ಶಿಪ್ ರೋಲಲ್ಲಿ ಇರುವಂಥವ್ರು ಜಾಸ್ತಿ ಅವರು. They are not subordinate people, they are leaders. ಆ ರೀತಿ ಇರುತ್ತೆ ಅವ್ರ ಗುಣ ಸ್ವಭಾವ. ಇದು ಇವರ ಬೇಸಿಕ್ ಕ್ಯಾರೆಕ್ಟರಿಸ್ಟಿಕ್ಸ್. ಇನ್ನು ಈ ನಂಬರ್ಗೆ ಫ್ರೆಂಡ್ಸು ಮತ್ತೆ ಎನಿಮೀಸ್ ಯಾರ್ಯಾರು ಅಂತ ತಿಳಿಸ್ಕೊಡ್ತೀನಿ. ಫಸ್ಟು ಇವರಿಗೆ ಫ್ರೆಂಡ್ಸ್ ಯಾರು ಅಂದ್ರೆ ಸೂರ್ಯನ ಫ್ರೆಂಡ್ಸ್ ಯಾರ್ಯಾರು ಇದ್ದಾರೆ ಇವರಿಗೆಲ್ಲ ಫ್ರೆಂಡ್ಸ್ ಆಗ್ತಾರೆ ನಂಬರ್ಸು. ಅದು ಯಾವ್ದ್ಯಾವ್ದು? ನಂಬರ್ 2 ಫ್ರೆಂಡ್ ಆಗ್ತದೆ, ನಂಬರ್ 3 ಫ್ರೆಂಡ್ ಆಗುತ್ತೆ, ಯಾಕೆಂದ್ರೆ ಅದು ಗುರುವಿನ ಸಂಖ್ಯೆ. ಆಮೇಲೆ ನಂಬರ್ 9 ಯಾಕೆ ಅಂತಂದ್ರೆ ಅದು ಕುಜನ ಸಂಖ್ಯೆ ಆಗತ್ತೆ. ಸೊ ಈ ಡೇಟ್ಸ್ ಅಲ್ಲಿ ಹುಟ್ಟಿರುವಂಥವ್ರು, ಈ Psychic Number ಇರುವಂಥವ್ರು ಇವರಿಗೆ ಫ್ರೆಂಡ್ಶಿಪ್ ಚೆನ್ನಾಗಿರುತ್ತೆ, ರಿಲೇಶನ್ಶಿಪ್ ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟ್ ಎನಿಮೀಸ್ ಯಾರು? ಇವರಿಗೆ ಎನಿಮೀಸ್ ಯಾರು ಅಂತಂದ್ರೆ ಶನಿ ಮತ್ತು ಶುಕ್ರ ಎನಿಮೀಸ್. ಶನಿಯ ಸಂಖ್ಯೆ ಬಂದು 8 ಮತ್ತು ಶುಕ್ರನ ಸಂಖ್ಯೆ ಬಂದು 6. ಸೊ ಈ ಸೈಕಿಕ್ ನಂಬರ್ಸು ಅಥವಾ ಈ ಡೇಟ್ ಆಫ್ ಬರ್ತ್ ಡೇಟ್ಸ್ ವಿಚಾರದಲ್ಲಿ ಸ್ವಲ್ಪ ರಿಲೇಶನ್ಶಿಪ್ ಅಷ್ಟು ಒಳ್ಳೆ ಚೆನ್ನಾಗಿರುವಂತ ಸಾಧ್ಯತೆ ಇರೋದಿಲ್ಲ. ಯಾಕೆ ಅಂದ್ರೆ ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಶನಿ ಅಂತ ಅಂದ್ರೆ ಒಂದು ನ್ಯಾಯಾಧೀಶನ ಸ್ಥಾನ ಕೂತ್ಕೊಳ್ಳುತ್ತೆ. ಮಾತು ಕೇಳಿದಿರಿ, ಆಳು ಮಾಡಿದ್ರೆ ತಪ್ಪು, ಅರಸ ಮಾಡಿದ್ರೆ ತಪ್ಪಿಲ್ಲ ಅಂತ. ಸೊ ಇವರು ಅರಸರು, ರಾಜನ ಸ್ಥಾನದಲ್ಲಿರುವಂಥವ್ರು, ಈ ಒಂದನೇ Psychic Number ಇರುವಂಥವ್ರು. ಇವರಿಗೆ ಕ್ವೆಶನ್ಸ್ ಇಷ್ಟ ಆಗೋದಿಲ್ಲ. ನಮಗೆ ಲಿಮಿಟೇಷನ್ಸ್ ಇಂಪೋಸ್ ಮಾಡ್ತೀಯ ನೀನು ಅನ್ನೋ ರೀತಿ ಇರುತ್ತೆ. ಆ ಕಾರಣದಿಂದ ಶನಿಗೆ ರಿಲೇಶನ್ಶಿಪ್ ಚೆನ್ನಾಗಿ ಬರಲ್ಲ ಇವ್ರ ಜೊತೆ. ಸೊ ಇದೇ ತರ ಶುಕ್ರನಿಗೂ ಇರುತ್ತೆ, ಆದ್ರೆ ಬೇರೆ ಕ್ಯಾರೆಕ್ಟರಿಸ್ಟಿಕ್ಸ್ ಪ್ರಕಾರ. ಈಗ ಇವರ ಪರ್ಸನಾಲಿಟಿ ಫೀಚರ್ಸ್ ಹೇಳ್ತೀನಿ. ನಂಬರ್ 1, ಇವರು ಯಾವತ್ತಿದ್ರೂ ಕೊಡುವವರು, ಈಸ್ಕೊಳ್ಳುವಂಥವ್ರಲ್ಲ. ಈ ಕಸ್ತೂರಿ ನಿವಾಸದ ವಂಶದವರು ಅಂತ ಕೇಳಿದಿರಲ್ಲ, ಕೈ ಯಾವತ್ತಿದ್ರೂ ಬೇಡಿಲ್ಲ, ಕೊಟ್ಟಿರೋದೇ ಅಭ್ಯಾಸ ಅಂತ, ಆ ರೀತಿ ಜನಗಳಿವರು. ಯಾಕೆಂತಂದ್ರೆ ಒಬ್ಬ ರಾಜನಿಂದ ನಾವೇನ್ ಬಯಸ್ಬೋದು, ಅವನಿಂದ ಬೇಡಬೇಕೆ ಹೊರತು ನಾವು ರಾಜನಿಗೇನು ಕೊಡ್ಲಿಕ್ಕಾಗೋದಿಲ್ಲ. ಆ ರೀತಿ ಪರಿಸ್ಥಿತಿಯಲ್ಲೇ ಅವ್ರು ಇರ್ತಾರೆ, ಕೊಡುವಂತ ಪರಿಸ್ಥಿತಿಯಲ್ಲೇ ಇರ್ತಾರೆ. ನೀವು ಕೇಳಿರ್ಬೋದು, ಅನ್ನ ಹಾಕಿದ ಮನೆ ಯಾವತ್ತೂ ಬಡವಾಗೋದಿಲ್ಲ ಅಂತ. ಕೊಡೋರು ಯಾವತ್ತಿದ್ರೂ ದೇವ್ರಿಗೆ ಹತ್ರವಾಗೇ ಇರ್ತಾರೆ, ಅವರು ಜನಕ್ಕೆ ಕೊಡೋರೇ ಆಗಿರ್ತಾರೆ, ಅವ್ರಿಗೆ ಯಾವುದೇ ರೀತಿ ಕಡಿಮೆ ಆಗೋದಿಲ್ಲ ಯಾವತ್ತೂ. ಸೊ ಅದೇ ರೀತಿ ಗುಣ ಇವರಲ್ಲಿ ಇರುತ್ತೆ. ಮತ್ತು ಯಾರಿಗೆ ಆದ್ರೂ ಎಂತ ಸಹಾಯ ಮಾಡಬೇಕು ಅಂತಂದ್ರೂ ಇವ್ರು ರೆಡಿ ಆಗಿರ್ತಾರೆ. ಯಾಕೆಂದ್ರೆ ಇವ್ರು ಅಥಾರಿಟೇಟಿವ್ ಕಿಂಗ್ಲಿ ಪೀಪಲ್. ರಾಜ ಏನ್ ಹೇಳಿ ಪ್ರಜೆಗಳ ತೊಂದರೆ ಬಂದಾಗ ಅವ್ನು ಸಾಲ್ವ್ ಮಾಡೋದಿಲ್ವಾ, ಅದೇ ರೀತಿ ಗುಣದಲ್ಲಿ ಇವ್ರು ಇರ್ತಾರೆ. ಮತ್ತೆ ಇವ್ರು ಯಾವಾಗ್ಲೂ ಇಂಡಿಪೆಂಡೆಂಟ್ ಪೀಪಲ್, ನನಗೆ ಯಾರ ಹಂಗೂ ಬೇಕಾಗಿಲ್ಲ ಅಂತ ಬದುಕೋರೆ ಈ ನಂಬರಲ್ಲಿ ಇರುವಂಥವ್ರು ಜಾಸ್ತಿ. ಮತ್ತು ಅಥಾರಿಟೇಟಿವ್ ಆಗಿರ್ತಾರೆ. ಇವರು ಮಾತಾಡಿದ್ರೆ ಅದು ರಿಕ್ವೆಸ್ಟ್ ರೀತಿ ಇರೋದಿಲ್ಲ, ಇಂಪೋಸಿಂಗ್ ಆಗಿರುತ್ತೆ. ಇದು ಆಗಬೇಕು ಅಂತ ಹೇಳ್ತಾರೆ ಹೊರತು ದಯವಿಟ್ಟು ಇದನ್ನು ಮಾಡಕ್ ಸಾಧ್ಯನಾ ಅಂತ ಇವ್ರ ಟೋನಲ್ಲಿ ಬರೋದೇ ಇಲ್ಲ.
ಅದಕ್ಕೆ ಮೊದಲೇ ಹೇಳಿದ್ದು, ಇವರು ಲೀಡರ್ಶಿಪ್ ರೋಲ್ಗೆ ಸೂಟ್ ಆಗ್ತಾರೆ. ಇವರು ಮಾತು ಆರ್ಡರ್ಸ್ನ ತಗೊಳ್ಳೋದಕ್ಕೆ ಇವರು ಸೂಟಬಲ್ ಇಲ್ಲ, ಆರ್ಡರ್ಸ್ ಕೊಡೋದಕ್ಕೆ ಸೂಟಬಲ್ ವ್ಯಕ್ತಿಗಳು. ಮತ್ತು ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಇವರು ಅದೃಷ್ಟ ಮಾಡಿರಲ್ಲ. ಯಾಕೆಂತಂದ್ರೆ ಇವರು ಯಾವುದೇ ಒಂದು ಕೆಲಸ ಸಾಧಿಸಬೇಕು ಅಂತಂದ್ರೆ ಅದ್ರ ಮೇಲೆ ತುಂಬಾ ಗಮನ ಕೊಟ್ಬಿಡ್ತಾರೆ. ವರ್ಕಾಲಿಕ್ ಪೀಪಲ್ ಇವರು. ಆ ಕಾರಣದಿಂದ ಲವ್ ಲೈಫ್ ಬಗ್ಗೆ, ಫ್ಯಾಮಿಲಿ ಬಗ್ಗೆ, ಪರ್ಸನಲ್ ವಿಚಾರಗಳ ಬಗ್ಗೆ ಗಮನ ಕೊಡೋದಕ್ಕೆ ಟೈಮ್ ಇರೋದಿಲ್ಲ. ಆ ಕಾರಣದಿಂದ ಜಗಳಗಳು ಸಾಧ್ಯತೆ ಹೆಚ್ಚಿರುತ್ತೆ. ಮತ್ತು ಅದ್ರ ಜೊತೆಗೆ ಇವರು ಸ್ವಲ್ಪ ಡಾಮಿನೆಂಟ್ ಪರ್ಸನ್ನು, ಮತ್ತು ಈಗೋ ಜಾಸ್ತಿ ಇರುತ್ತೆ, ನನ್ನ ಮಾತೇ ನಡಿಬೇಕು ಅನ್ನೋ ಹಠ ಇರುತ್ತೆ. ಆ ಕಾರಣದಿಂದಲೂ ಸ್ವಲ್ಪ ಲವ್ ಲೈಫಲ್ಲಿ ಅಷ್ಟು ಒಳ್ಳೆ ಸಾಧ್ಯತೆಗಳು ಇರೋದಿಲ್ಲ. ಮತ್ತು ಇವರು ಯಾವತ್ತೂ Psychic Number 4 ಅಥವಾ Psychic Number 7 ಇದರ ಜೊತೆ ಅಸೋಸಿಯೇಟ್ ಆದಾಗ ಸ್ವಲ್ಪ ಬಾಡಿಲಿ ಇಂಜುರೀಸ್ ಆಗುವಂಥ ಚಾನ್ಸಸ್ ಇರುತ್ತೆ, ಏಟುಗಳು ಬೀಳೋ ಸಾಧ್ಯತೆ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಹೇಳ್ತಾ ಇರೋದು, ಯಾರೋ ಒಬ್ಬ 4 Psychic Number ಇರುವಂತವನ್ನ ಗಾಡೀಲಿ ಕರ್ಕೊಂಡು ಹೋಗ್ತಿರ್ತೀರಿ, ಸಡನ್ ಆಗಿ ಗಾಡಿ ಆಕ್ಸಿಡೆಂಟ್ ಆಗುತ್ತೆ, ಏಟುಗಳಾಗತ್ತೆ, ಮೂಳೆ ಮುರಿತ ಆಗುತ್ತೆ. ಯಾಕೆಂದ್ರೆ 4 ಮತ್ತೆ 7 ರಾಹು ಮತ್ತೆ ಕೇತುವಿನ ಸಂಖ್ಯೆ. ರಾಹು ಮತ್ತೆ ಕೇತು ಸೂರ್ಯನ ಜೊತೆ ಬಂದಾಗ ಗ್ರಹಣ ದೋಷ ಅಂತ ನಾವು ಕರಿತೀವಿ ಆಸ್ಟ್ರಾಲಜಿಯಲ್ಲಿ ಕೂಡ. ಸೊ ಆ ಕಾರಣದಿಂದ ಈ ಎರಡು ನಂಬರ್ಗಳನ್ನ ನೀವು ಟೋಟಲಿ ಅವಾಯ್ಡ್ ಮಾಡಬೇಕಾಗತ್ತೆ. ಈಗ ಇವರಿಗೆ ಲಕ್ಕಿ ಡೇ ಯಾವುದು ಅಂತಂದ್ರೆ ಸಂಡೇ ಬರುತ್ತೆ. ಯಾಕೆಂದ್ರೆ Sunday is ruled by sun ಹೇಳದಂತೆನೆ ಅದು ತುಂಬಾ ಆಸ್ಪಿಷಿಯಸ್ ಆಗಿರುತ್ತೆ ಸಂಡೇ, ಭಾನುವಾರದೊತ್ತು. ಅದು ಎಸ್ಪೆಷಲಿ ಭಾನುವಾರ ಏನಾದರೂ 19, 1, 10, 28 ಯಾವ್ದನ ತಿಂಗಳಲ್ಲಿ ಯಾವ್ದಾದ್ರು ಡೇಟ್ ಮೇಲೆ ಆ ಸಂಡೇ ಬಂದಿದ್ರೆ ಅದು ತುಂಬಾ ಲಕ್ಕಿ ಅನ್ಸ್ಕೊಳ್ಳುತ್ತೆ ಇವಾಗ ಇವರಿಗೆ. ಫಾರ್ ಎಕ್ಸಾಂಪಲ್, ಒಂದು ಸಂಡೇ ಇವತ್ತು ಫಸ್ಟ್ ಸಂಡೇ ಆಗಿದೆ ಅಂತ ತುಂಬಾ ಲಕ್ಕಿ ಇರುತ್ತೆ. ಯಾಕಂದ್ರೆ ಇವ್ರ Psychic Number ಅದ್ರ ಜೊತೆ ವೈಬ್ರೇಷನ್ಸ್ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇನ್ನು ಇವರಿಗೆ ಲಕ್ಕಿ ಕಲರ್ ಯಾವುದು ಅಂತಂದ್ರೆ ರೆಡ್ಡಿಶ್ ಆರೆಂಜು, ರೆಡ್ಡು, ಯೆಲ್ಲೋ ಇದೆಲ್ಲವೂ ತುಂಬಾ ಒಳ್ಳೆ ಸೂಟ್ ಆಗುವಂತ ಕಲರ್ಸ್ ಆಗಿರುತ್ತೆ. ನೀವೇ ಯೋಚನೆ ಮಾಡಿ, ಸೂರ್ಯನ ರಿಯಲ್ ಫೋಟೋಸ್ ನೋಡಿದ್ರೆ, ಅಂದ್ರೆ ನಾಸಾ ಅವರು ಇವರು ರಿಲೀಸ್ ಮಾಡಿರುವಂಥದ್ದು ಫೋಟೋಸ್ ನೋಡಿದ್ರೆ ಅದು ಯಾವ ಕಲರ್ ಇರುತ್ತೆ? ಒಂಥರ ರೆಡ್ಡಿಶ್ ಆರೆಂಜ್ ಅಲ್ಲೇ ಇರುತ್ತೆ. ಸೊ ಅದು ತುಂಬಾ ಲಕ್ಕಿ ಕಲರ್ ಆಗುತ್ತೆ ಅವರಿಗೆ. ಇನ್ನು ಇವರಿಗೆ lucky years of their life ಯಾವುದು ಅಂತಂದ್ರೆ 1ನೇ ವರ್ಷ, 10ನೇ ವರ್ಷ, 19ನೇ ವರ್ಷ, 28ನೇ ವರ್ಷ, 37 ವರ್ಷ. ಯಾವ ವರ್ಷ ಒಂದಕ್ಕೆ ಇಳಿಯುತ್ತೆ ನಂಬರ್ನ ಸಿಂಗಲ್ ನಂಬರ್ ಕನ್ವರ್ಟ್ ಮಾಡಿದ್ರೆ ಆ ವರ್ಷ ಲೈಫಲ್ಲಿ ಇವರಿಗೆ ತುಂಬಾ ಅದೃಷ್ಟ ತಂದ್ಕೊಡುವಂತ ಸಾಧ್ಯತೆ ಇರುತ್ತೆ. ಇನ್ನು ಈ ಸೈಕಿಕ್ ನಂಬರ್ ಅಲ್ಲಿ ಹುಟ್ಟಿರುವ ಫೇಮಸ್ ಪರ್ಸನಾಲಿಟೀಸ್ ಎಕ್ಸಾಂಪಲ್ ಯಾವುದು ಅಂತಂದ್ರೆ ಧೀರುಭಾಯ್ ಅಂಬಾನಿ ಆಗಿರ್ಬೋದು, ರತನ್ ಟಾಟಾ ಅವರಿರ್ಬೋದು, Mukesh Ambani, Bill Gates, Aishwarya Rai, Indira Gandhi, Milkha Singh, Google president CEO Sundar Pichai ಅವರು, ಹೃತಿಕ್ ರೋಷನ್, ರಣಬೀರ್ ಕಪೂರ್ ಇವರೆಲ್ಲರೂ ಇದರಲ್ಲೇ ಬರ್ತಾರೆ. ಇದಿಷ್ಟು Psychic Number ಅವರ ಜನರಲ್ ಕ್ಯಾರೆಕ್ಟರಿಸ್ಟಿಕ್ಸು ಮತ್ತೆ ಪರ್ಸನಾಲಿಟಿ ಫೀಚರ್ಸ್ ಆಗಿರುತ್ತೆ. ಇದು ವೈಬ್ರೇಷನ್ಸ್ ಇರುತ್ತೆ ನ್ಯೂಮರಾಲಜಿದು, ಬಟ್ ಬೇಸ್ ಅವಾಗಲೇ ಹೇಳಿದಂತೆ ಆಸ್ಟ್ರಾಲಜಿ ಅಥವಾ ಫಿಸಿಯೋನಮಿನೇ ಇರುತ್ತೆ. ಸೊ ಆ ಕಾರಣದಿಂದ ನಿಮ್ಮ ಜನ್ಮ ಜಾತಕನೂ ತುಂಬಾ ಇಂಪಾರ್ಟೆಂಟ್. ಆದ್ರೆ ಕೆಲವರಿಗೆ ಏನಾಗಿರುತ್ತೆ, date of birth, time of birth exact ಆಗಿ ಗೊತ್ತಿರಲ್ಲ. ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ಬಟ್ ಟೈಮ್ ಆಫ್ ಬರ್ತ್ ಗೊತ್ತಿರಲ್ಲ. ಟೈಮ್ ಆಫ್ ಬರ್ತ್ ಗೊತ್ತಿಲ್ಲ ಅಂತಂದ್ರೆ ಲಗ್ನ ನಾವು ಡಿಟರ್ಮೈನ್ ಮಾಡ್ಲಿಕ್ಕಾಗಲ್ಲ. ಆಗ ನ್ಯೂಮರಾಲಜಿ ಯೂಸ್ ಆಗುತ್ತೆ. ಸೊ ನಿಮ್ಮ ಹತ್ರ ಏನಾದರೂ date of birth, time of birth, place of birth correct ಆಗಿತ್ತು ಅಂತಂದ್ರೆ ಅಸ್ಟ್ರಾಲಜಿಕಲ್ ಚಾರ್ಟ್ಸ್, ಕುಂಡ್ಲಿ ರಚನೆ ಮಾಡಿಕೊಂಡು ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳೋದು ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ. ಇನ್ನು ನಿಮ್ಮ ಹತ್ರ ಈ ಡೀಟೇಲ್ಸ್ ಎಲ್ಲ ಇದ್ದರೆ ಒಬ್ಬ ನುರಿತ ಜ್ಯೋತಿಷಿ ಹತ್ರ ಅದನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ನಾನು ಕೂಡ ಪರಿಶೀಲನೆ ಮಾಡ್ಕೊಡ್ತೀನಿ. ನಿಮ್ಗೆ ಅದರ ಅವಶ್ಯಕತೆ ಇದೆ ಅಂತ ಅಂದರೆ ಸ್ಕ್ರೀನ್ ಮೇಲೆ ಕಾಣುವ ಇಮೇಲ್ ಅಥವಾ ಫೋನ್ ನಂಬರ್ಗೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much.